My precious children of God, I welcome all of you to this program in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುತ್ತೇನೆ.
Today we are going to meditate Second Corinthians chapter nine verse eight.
ಇಂದು ನಾವು ಎರಡು ಕೊರಿಂಥ ಒಂಬತ್ತು ಎಂಟನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Shall we open our Bibles and start reading it?
ನಾವು ನಮ್ಮ ಸತ್ಯವೇದವನ್ನು ತೆರೆದು ಓದುವವರಾಗಿರುವ
Second Corinthians nine eight says, And God is able to make all grace abound toward you, that you always having all sufficiency in all things may have an abundance for every good work.
ಎರಡು ಕೊರಿಂಥ ಒಂಬತ್ತು ಎಂಟನೇ ವಚನ ಹೇಳುತ್ತದೆ, ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲಾ ವಿಷಯಗಳಲ್ಲಿ ಪರಿಪೂರ್ಣತೆಯುಳ್ಳವರಾಗಿ ಸಕಲ ಸತ್ಕಾರ್ಯಗಳನ್ನು ಹೇರಳವಾಗಿ ಮಾಡುವವರಾಗಿರಬೇಕು.
God wants to bless you in an abundant way.
ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲು ಬಯಸುತ್ತಾನೆ.
And Colossians chapter one verse ten says that you may walk worthy of the Lord, fully pleasing Him, being fruitful in every good work and increasing in the knowledge of God.
ಕೊಲೊಸ್ಸೆ ಒಂದು ಹತ್ತನೇ ವಚನ ಹೇಳುತ್ತದೆ, ಕರ್ತನ ಚಿತ್ತದ ವಿಷಯವಾದ ತಿಳುವಳಿಕೆಯಿಂದ ತುಂಬಿಕೊಂಡು ಆತನಿಗೆ ಯೋಗ್ಯರಾಗಿ ನಡೆದು ಎಲ್ಲಾ ವಿಧದಲ್ಲಿ ಆತನನ್ನು ಸಂತೋಷಪಡಿಸುವವರಾಗಿರಬೇಕೆಂತಲೂ ನೀವು ಸಕಲ ಸತ್ಕಾರ್ಯವೆಂಬ ಫಲವನ್ನು ಕೊಡುತ್ತಾ ದೇವಜ್ಞಾನದಿಂದ ಅಭಿವೃದ್ಧಿಯಾಗಬೇಕು.
Yes, my friends, when you walk worthy of the Lord, you will be pleasing Him fully.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ನೀವು ದೇವರಿಗೆ ಯೋಗ್ಯರಾಗಿ ನಡೆದುಕೊಂಡಾಗ ನೀವು ಆತನನ್ನು ಸಂತೋಷಪಡಿಸುತ್ತೀರಿ.
You will become a pleasing vessel before God.
ನೀವು ದೇವರಿಗೆ ಮೆಚ್ಚುಗೆಯಾದ ಪಾತ್ರೆಯಾಗಿ ಬದಲಾಗುತ್ತೀರಿ.
If you read Romans chapter nine verse twenty-three, there are two kinds of vessels mentioned over there.
ನೀವು ರೋಮಾಪುರ ಒಂಬತ್ತು ಇಪ್ಪತ್ಮೂರನೇ ವಚನವನ್ನು ಓದುವುದಾದರೆ ಅಲ್ಲಿ ಎರಡು ಪಾತ್ರೆಗಳ ಬಗ್ಗೆ ನೋಡುತ್ತೇವೆ.
One is vessel of wrath and the other one is vessel of mercy.
ಇಲ್ಲಿ ಬರೆಯಲ್ಪಟ್ಟಂತೆ ಒಂದು ನಾಶನದ ಪಾತ್ರೆ, ಇನ್ನೊಂದು ಕರುಣೆಯ ಪಾತ್ರೆ.
Vessel of wrath takes us to destruction.
ನಾಶನದ ಪಾತ್ರೆಯು ನಮ್ಮನ್ನು ನಾಶನದೆಡೆಗೆ ಕೊಂಡೊಯ್ಯುತ್ತದೆ.
But when we are filled with the vessel of mercy, we'll be having glory, the glory of God in our lives.
ಒಂದು ವೇಳೆ ನಾವು ಕರುಣೆಯ ಪಾತ್ರೆಯಿಂದ ತುಂಬಿರುವುದಾದರೆ ದೇವರ ಮಹಿಮೆಯಿಂದ ನಾವು ತುಂಬಲ್ಪಡುತ್ತೇವೆ.
Hallelujah! What a glorious life it is
hallelujah! ಎಂಥ ಮಹಿಮೆಯುಳ್ಳ ಜೀವಿತ ಅದು,
to become the vessel of mercy.
ಕರುಣೆಯ ಪಾತ್ರೆಯಾಗುವಂತದ್ದು.
But we have to walk worthy of the Lord, fully pleasing Him.
ಆದರೆ ನಾವು ದೇವರಿಗೆ ಯೋಗ್ಯರಾಗಿ ಮೆಚ್ಚುಗೆಯಾಗುವಂತೆ ನಾವು ನಡೆದುಕೊಳ್ಳಬೇಕಾಗಿದೆ.
Yes, Psalm twenty-three verse five says, you should walk as if your cup is running over.
ಕೀರ್ತನೆಗಳು ಇಪ್ಪತ್ಮೂರು ಐದನೇ ವಚನ ಹೇಳುವಂತೆ ನಮ್ಮ ಪಾತ್ರೆಯು ತುಂಬಿ ಹೊರಸೂಸುವಂತೆ ನಡೆಯಬೇಕು.
You will be an overflowing vessel.
ನಾವು ಹೊರಸೂಸುವ ಪಾತ್ರೆಯಾಗಬೇಕು.
And Romans chapter two verse seven says, God will render eternal life to those who by patient continuance in doing good seek for glory, honor, and immortality.
ರೋಮಾಪುರ ಎರಡು ಏಳನೇ ವಚನ ಹೇಳುತ್ತದೆ, ಯಾರು ಪ್ರಭಾವ, ಮಾನ, ನಿರ್ಲಯತ್ವಗಳನ್ನು ಹೊಂದಬೇಕೆಂದು ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ ಅವರಿಗೆ ನಿತ್ಯ ಜೀವವನ್ನು ಕೊಡುವನು.
Yes, my friends, now the Lord is going to bless you with a, as a vessel of glory.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಮಹಿಮೆಯ ಪಾತ್ರೆಯಾಗಿ ಬದಲಾಯಿಸಲಿದ್ದಾನೆ.
Will you please give your life to the Lord?
ನೀವು ದಯವಿಟ್ಟು ನಿಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡುವಿರಾ?
In His hands you become everything beautiful.
ಆತನ ಹಸ್ತದಲ್ಲಿರುವ ಪ್ರತಿಯೊಂದೂ ಕೂಡ ಸುಂದರವಾಗಿರುತ್ತದೆ.
He'll make you a beautiful person,
ನಿಮ್ಮನ್ನು ಸುಂದರವಾದ ವ್ಯಕ್ತಿಯಾಗಿ ಮಾರ್ಪಡಿಸುತ್ತಾನೆ,
filled as a vessel of glory.
ಮಹಿಮೆಯಿಂದ ತುಂಬಿದ ಪಾತ್ರೆಯನ್ನಾಗಿ.
Shall we pray to receive it?
ನಾವು ಅದನ್ನು ಪಡೆದುಕೊಳ್ಳುವುದಕ್ಕಾಗಿ ಪ್ರಾರ್ಥಿಸುವ.
Our precious Heavenly Father, thank you for the glorious life.
ಅಮೂಲ್ಯವಾದ ಸ್ವರ್ಗೀಯ ತಂದೆಯೇ, ಈ ಮಹಿಮೆಯುಳ್ಳ ಜೀವಿತಕ್ಕಾಗಿ ಸ್ತೋತ್ರ.
Make your children a vessel of glory,
ನಿನ್ನ ಮಕ್ಕಳನ್ನು ಮಹಿಮೆಯುಳ್ಳ ಪಾತ್ರೆಯಾಗಿ ಪರಿವರ್ತಿಸು, ಆಶೀರ್ವಾದದ ಪಾತ್ರೆಯನ್ನಾಗಿ.
a vessel of blessing. Take away all the unwanted things in their lives.
ಅವರ ಜೀವಿತದಲ್ಲಿರುವ ಬೇಡವಾದ ವಿಷಯಗಳನ್ನು ತೆಗೆದುಹಾಕು.
Put an end to all the unwanted life,
ಬೇಡವಾದ ಜೀವಿತವನ್ನು ಇಲ್ಲಿಗೆ ನಿಲ್ಲಿಸು.
unholy life.
ಅಪರಿಶುದ್ಧ ಜೀವಿತ,
Give them new life.
ನೂತನ ಜೀವಿತ ದಯಪಾಲಿಸು.
Make them your children.
ನಿನ್ನ ಮಕ್ಕಳನ್ನಾಗಿ ಮಾರ್ಪಡಿಸು.
Let them be a pleasing vessel before you, O Father.
ಅವರು ನಿನಗೆ ಸಂತೋಷಪಡಿಸುವ ಪಾತ್ರೆಯಾಗಿರಲಿ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೆನ್.
Amen.
ಹದಿಮೂರು ವರ್ಷದಿಂದ ಹೋರಾಟ, ಪೆನ್ಷನ್ ಯಾರಿಗೂ ಬರಲ್ಲ. ಸಾಲದ ತೊಂದರೆಯಿಂದ ನಾನು ನನ್ನ ಮಗನ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಅಂದ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೆ ಬಿಡದಲೆ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು. ನಾನು ಮಧ್ಯಾಹ್ನ ಮನೆಗೆ ಹೋದೆ. ಮೂರು ಕಾಲು ಗಂಟೆಗೆ ನನಗೊಂದು ಮೆಸೇಜ್ ಬಂತು ಫೋನಲ್ಲಿ. ಒಂದು ಲಕ್ಷದ ಅರವತ್ತ್ನಾಲ್ಕು ಸಾವಿರ ಫೋನಲ್ಲಿ ಕ್ರೆಡಿಟ್ ಆಗಿತ್ತು.
ಸಾಲದ ಸಮಸ್ಯೆಯೇ? ಮದುವೆಗಾಗಿ ಕಾದುಕೊಂಡಿದ್ದೀರಾ? ಕುಟುಂಬದಲ್ಲಿ ಸಮಸ್ಯೆಯೇ? ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ? ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು samuel dhinakaran ರವರು ಬೆಂಗಳೂರಿನ ಫ್ರೇಜರ್ ಟೌನ್ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ.
ಯಾವಾಗಲೂ ಉಸಿರಾಟ ತೊಂದರೆ ಆಗ್ತಿತ್ತು, ಕೆಮ್ಮು ಬರ್ತಾ ಇತ್ತು. ಇನ್ಹೇಲರ್ ತಗೊಂಡು ನೋಡಿದೆ, ಮಾತ್ರೆನೂ ತಿಂದೆ, ಏನೂ ಆಗಲಿಲ್ಲ.
ಬ್ರದರ್ ಶ್ಯಾಮ್ ದಿನಕರ್ ಅವರು ಪ್ರಾರ್ಥನೆ ಮಾಡುವಾಗ
பிள்ளைகள் மீது ஆண்டவருடைய கரம் இறங்குகிறது.
ಮಕ್ಕಳ ಮೇಲೆ ದೇವರ ಹಸ್ತ ಇಳಿಯುತ್ತಾ ಇದೆ.
அவர் சுவாசத்தை ஊதுகிறார்.
ಅವರ ಉಸಿರನ್ನು ಊದುತ್ತಾ ಇದ್ದಾರೆ.
ಇವಾಗ ಯಾವ ಲಕ್ಷಣ ಅವಳಲ್ಲಿ ಕಾಣಿಸ್ತಾ ಇಲ್ಲ.
ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ. ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ. ನಡೆಯುವ ಸ್ಥಳ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರ, ಇಪ್ಪತ್ತೆಂಟು ನೇತಾಜಿ ರಸ್ತೆ, ಫ್ರೇಜರ್ ಟೌನ್, ಬೆಂಗಳೂರು.
ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು. ಮರೆಯಬೇಡಿ, ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಯೇಸು ಕರೆಯುತ್ತಾನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ.